ಅಲ್ಲ, ನೀವು ಈ ಸರ್ವಿಸ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಈ ಕ್ರೆಡಿಟ್ ಎಲ್ಲ ಹೋಗ್ಬೇಕು. ಭಾಸ್ಕರ್.
ನಮಸ್ಕಾರ ಅಣ್ಣ.
ರಾಮಚಂದ್ರ, ರಾಮ, ರಾಮ.
ಮಾದೇಶ್ ಬಂದ್ರ?
ಡಾಕ್ಟರ್ ಮಾದೇಶ್ ಸರ್ ದಯಮಾಡಿ ಬರಬೇಕಾಗಿದೆ.
ರಾಮ ಮಂಜು. ಬೇಡ ಸರ್, ಸರ್.
ಇದ್ದಾರೆ. ಇವತ್ತು ಮಂಡ್ಯದಲ್ಲಿ ಒಂದು ಆಸ್ಪತ್ರೆ ಇದೆ ನಮ್ದು, ಪೈಲ್ಸ್ ಆಸ್ಪತ್ರೆ. ಅದನ್ನ ಅವರೇ ಇನ್ಚಾರ್ಜು, ಅವರೇ ಮ್ಯಾನೇಜಿಂಗ್ ಡೈರೆಕ್ಟರು. ಡಾಕ್ಟರ್ ಮಾದೇಶ್ ಅವರಿಂದ ಮಂಡ್ಯ ಸುತ್ತಮುತ್ತ ತಾಲೂಕುಗಳೆಲ್ಲ ಎಷ್ಟೋ ಜನಕ್ಕೆ ಕ್ಯಾನ್ಸರು, ಅಲ್ಸರೇಟಿವ್ ಕೊಲೈಟಿಸ್, ಕ್ರಾನ್ಸ್ ಡಿಸೀಸ್ ಕಾಯಿಲೆ ಪತ್ತೆ ಆಗಿದೆ. ಸೊ ಹಾಗಾಗಿ ಮಾದೇಶ್ ಅವರಿಗೆ ನನ್ನ ಧನ್ಯವಾದಗಳು. ಈಗ ನಾನು ಯಾಕೆ ಈ ಹಳ್ಳಿ ಕಡೆ ಕ್ಯಾಂಪ್ ಮಾಡ್ತಾ ಇದ್ದೀನಿ, ಯಾಕೆ ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಶಿವಣ್ಣ ಹೇಳ್ದಂಗೆ 100ಕ್ಕೆ 50 ಜನಕ್ಕೆ ಈ ಕಾಯಿಲೆ ಇರುತ್ತೆ. ಈ ಕಾಯಿಲೆ ಎಲ್ಲರೂ ಇಲ್ಲೇನಪ್ಪ ಪೈಲ್ಸ್ ಕ್ಯಾಂಪ್ ಮಾಡ್ತಾ ಇದಾರೆ, ಕಣ್ಣು camp, kidney camp, heart camp ಅಂತ ಜನ ಬರ್ತಾರೆ. ಬಟ್ ಪೈಲ್ಸ್ ಕ್ಯಾಂಪ್ಗೆ ಯಾರು ಬರಲ್ಲ. ಯಾಕಂದ್ರೆ ಪಕ್ಕದಲ್ಲಿ ಪೈಲ್ಸ್ ಇದ್ರೆ ಎಲ್ಲರೂ ಊರಲ್ಲೆಲ್ಲ ಪ್ರಚಾರ ಆಗ್ಬಿಡುತ್ತೆ ಹೇಳಿ ಯಾರು ಬರಲ್ಲ. ಅದಕ್ಕೋಸ್ಕರ ನಾವು ಒಂದು ತಿಂಗಳು ಸುಮಾರು ಆಟೋ ಪ್ರಚಾರ, ಪೇಪರ್ ಪ್ರಚಾರ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮು ಎಲ್ಲದರಲ್ಲೂ ಪ್ರಚಾರ ಮಾಡಿ, ಮನೆ ಮನೆ ಆಟೋ ತಲುಪೋ ಥರ, ಮನೆ ಮನೆ ಪೇಪರ್ ಪಾಂಪ್ಲೆಟ್ ಹಾಕೋ ಥರ ಮಾಡಿ ಒಂದು ಅರಿವು ಕಾರ್ಯಕ್ರಮ ಮಾಡ್ತೀವಿ ಒಂದು ತಿಂಗಳು. ಸುಮಾರು ತಾಲೂಕಲ್ಲಿ ಕ್ಯಾಂಪ್ ಮಾಡಿದಾಗ ನಮಗೆ ಕ್ಯಾಂಪ್ ಬಂದಿಲ್ಲ, ಅವರು ನೇರ ಆಸ್ಪತ್ರೆಗೆ ಬಂದರು. ಆಯ್ತಾ? ಈಗ ಯಾವುದು ನಾವು ಕ್ಯಾಂಪ್ ಮಾಡ್ಬೇಕಾದ್ರೆ ಒಂದು ಮೇಷ್ಟ್ರು 58 ವರ್ಷ, ತಿಪ್ಸಂದ್ರ ಅಂತ ಬಂಗಾರಪೇಟೆ ತಾಲೂಕಲ್ಲಿ ನೇರವಾಗಿ ಅವರು ಹಾಸ್ಪಿಟಲ್ ಬಂದರು, ಸರ್ ನನಗೆ ಪೈಲ್ಸ್ ಆಗಿದೆ ಅಂತ. ಮೇಷ್ಟ್ರು ಚೆಕ್ ಮಾಡಿ.
ಬಾಗೇಪಲ್ಲಿಯಲ್ಲಿ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಸ್ಮೈಲ್ ಫೌಂಡೇಶನ್, ಸ್ಮೈಲ್ ಆಸ್ಪತ್ರೆಯ ಕಡೆಯಿಂದ ಉಚಿತ ಪೈಲ್ಸ್ ತಪಾಸಣಾ ಶಿಬಿರವನ್ನು ಮಾಡಿಕೊಂಡಿದ್ವಿ. ಈ ಒಂದು ಶಿಬಿರದಲ್ಲಿ ಬಾಗೇಪಲ್ಲಿ ತಾಲೂಕು, ಚೇಳೂರು ತಾಲೂಕು ಮತ್ತೆ ಬಾಗೇಪಲ್ಲಿ ತಾಲೂಕು, ಮೂರು ತಾಲೂಕುಗಳಿಂದ ಯಾವ ಇರ್ತಕ್ಕಂಥ ಒಂದು ಲಾಭಾರ್ಥಿಗಳು ಯಾರಿದ್ದಾರೆ ಅವರು ಎಲ್ಲರಿಗೂ ಸಹ ಈ ವಿಚಾರವನ್ನು ತಲುಪುವುದಕ್ಕೆ ಸುಮಾರು 20 ದಿವಸಗಳಿಂದ ನಮ್ಮ ಆಸ್ಪತ್ರೆಯ ಸ್ವರ್ಣಭೂಮಿ ಫೌಂಡೇಶನ್ ಹಾಗೂ ಆಸ್ಪತ್ರೆಯ ಫೌಂಡೇಶನ್ ಮತ್ತು ಆಸ್ಪತ್ರೆಯ ಅಧ್ಯಕ್ಷರು ಡಾಕ್ಟರ್ CM Parameshwar ಮುಖಾಂತರ ಇಡೀ ಯಶಸ್ವಿಯಾಗಿ ಎಲ್ಲ ಕಡೆ ಕೂಡ ಈ ಒಂದು ವಿಚಾರಧಾರೆಯನ್ನ ಮತ್ತೆ ಪಾಂಪ್ಲೆಟ್ಸ್ ಇರ್ಬೋದು, ನ್ಯೂಸ್ ಚಾನೆಲ್ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ ಆಗಿದೆ. ಅದರಿಂದ ಇವತ್ತು ಸುಮಾರು ನಾನು ನೋಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಯಾವುದೇ ಕಾಯಿಲೆ ಇರ್ಬೋದು ಅದು ಓಪನ್ ಆಗಿ ಹೇಳ್ತಾರೆ. ಆದ್ರೆ ಪೈಲ್ಸ್ ವಿಚಾರದಲ್ಲಿ ಮಾತ್ರ ಯಾರು ಕೂಡ ಹೇಳ್ಕೊಳ್ಳುವಂತ ವಿಚಾರ ಅಲ್ಲ. ಒಂದು ಮುಜುಗರ, ಒಂಥರ ಸಂಕೋಚ ಈ ಒಂದು. ಯಾಕಂದ್ರೆ ಇವತ್ತು ನಾನು ಈ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಸುಮಾರು ಹತ್ತಾರು ವರ್ಷಗಳಿಂದ ನಾನು ಸಮಾಜ ಸೇವೆಯಲ್ಲಿ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ನಿಜವಾಗ್ಲೂ ಸಹ ಹೇಳ್ಬೇಕಂದ್ರೆ ಎಷ್ಟೋ ಜನ ಪೇಷಂಟ್ಸ್ ಪೈಲ್ಸ್ ಅಂಡ್ ಫಿಸ್ಟುಲಾ ಬಂದಿರೋರು ಅದರ ನೋವನ್ನು ಅನುಭವಿಸಿರ್ತಕ್ಕಂಥವ್ರು ಹೇಳ್ತಾರೆ, ಸರ್ ಹಾರ್ಟ್ ಅಟ್ಯಾಕ್ ಆದ್ರೂ ಪರವಾಗಿಲ್ಲ ಸತ್ತೋಗ್ಬಿಡ್ತಾ ಇದ್ವಿ, ನಿಜವಾಗ್ಲೂ ಈ ಪೈಲ್ಸ್ ನ ಫಿಸ್ಟುಲಾ ನಾವು ಅನುಭವಿಸಕ್ಕೆ ಆಗಲ್ಲ ಸರ್ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಇದ್ರೂ ಕೂಡ, ನನ್ನ ಸ್ವಂತ ಊರು ಬಾಗೇಪಲ್ಲಿ ಆಗಿದ್ರು ಕೂಡ ನಾನು ಸುಮಾರು ತಿಂಗಳಿಗೆ 50ರಿಂದ 60, ಹೆಚ್ಚು ಕಮ್ಮಿ 100ಕ್ಕಿಂತ ಹೆಚ್ಚಿನ ಸಂಖ್ಯೆ ಪೇಷಂಟ್ಸ್ ನಮ್ಮ ಸ್ನೇಹಿತರು ಇರ್ಬೋದು, ಮತ್ತೆ ನಮ್ಮ ಮತದಾರರು ಇರ್ಬೋದು, ಬೇರೆ ಎಲ್ಲರೂ ಸಮಾಜ ಸೇವಕರು ಇರ್ಬೋದು, ಎಲ್ಲರೂ ಕೂಡ ಈ ಒಂದು ವಿಚಾರದಲ್ಲಿ ಆಸ್ಪತ್ರೆ ಅಂದಾಗ ನಮ್ಗೆ ರೆಫರ್ ಮಾಡ್ತಾರೆ. ಯಾಕಂದ್ರೆ ಆಯಾ ರೆಫರ್ ಮಾಡಿದಾಗ ಕೆಲವು ಎಷ್ಟೋ ಕಡೆ ಈ ಕಿಡ್ನಿ ಫೌಂಡೇಶನ್ ಹಾಸ್ಪಿಟಲ್ಸ್ ಇರ್ಬೋದು, ಡಯಾಲಿಸಿಸ್ ಹಾಸ್ಪಿಟಲ್ ಇರ್ಬೋದು, I hospital ಇರ್ಬೋದು, ಪೈಲ್ಸ್ ಹಾಸ್ಪಿಟಲ್ ಎಲ್ಲಕ್ಕೂ ಕೂಡ ನಾನು ರೆಫರ್ ಮಾಡ್ತಾ ಇದ್ದೇನೆ. ಒಂದು ಹಳ್ಳಿಗಾಡು ಕೂಡ ಬಂದಿದೆ. ಇವತ್ತು ನಮ್ಮ ಸ್ಮೈಲ್ ಆಸ್ಪತ್ರೆಯ ಫೌಂಡೇಶನ್ ಅವರ ನೇತೃತ್ವದಿಂದ ಇವತ್ತು ಇಡೀ ಜಿಲ್ಲೆಯಲ್ಲಿ ತಾಲೂಕು ಮಟ್ಟದಲ್ಲಿ ಇವತ್ತು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಈ ಒಂದು ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ರೂಪಾಂತರಗೊಂಡಿದೆ ಅಂದ್ರೆ ತಪ್ಪಾಗಲಾರದು ಬಂದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಂದ ಯಾರ್ಯಾರು ಇಲ್ಲಿರ್ತಕ್ಕಂಥ ಅನೇಕ ಎಲ್ಲ ಸಮಾಜ ಸೇವಕರೇ ಇರೋದು, ಇಲ್ಲಿರ್ತಕ್ಕಂಥ ಪೇಷಂಟ್ಸ್ ಗಿಂತ ಇಲ್ಲಿ ಕೂತ ಸಮಾಜ ಸೇವಕರು ಇಲ್ಲಿರ್ತಕ್ಕಂಥ ನಾನು ನೋಡ್ತಾ ಇದ್ದೀನಲ್ಲ, ಯಾರ್ಯಾರು ಒಂಚೂರು ಪ್ರಾಬ್ಲಮ್ ಅಂದ್ರೆ ಫಸ್ಟ್ ಇವ್ರಿಗೆ ಫೋನ್ಗಳು ಬರೋದು ಇಂಥ ಪ್ರಾಬ್ಲಮ್. ಯಾಕಂದ್ರೆ ಇರ್ತಕ್ಕಂಥವ್ರು ಪಕ್ಷದಲ್ಲಿ ಇದ್ಕೊಂಡು ಮತ್ತೆ ಸಮಾಜ ಸೇವೆಯಲ್ಲಿ ಕೂಡ ನಿರತರಾಗಿರ್ತಕ್ಕಂಥ ನಮ್ಮ ಸ್ನೇಹಿತರಿದ್ದಾರೆ ಇಲ್ಲಿ. ಅದರಿಂದ ಯಾವುದೇ ವಿಚಾರದಲ್ಲಿ ಪೈಲ್ಸ್ ವಿಚಾರ ಇರ್ಬೋದು, ಫಿಶರ್ಸ್ ವಿಚಾರ ಇರ್ಬೋದು ಬಂದಾಗ ನಮ್ಮ ಡಾಕ್ಟರ್ CM Parameshwar ಅವರಿಗೆ ನೀವು ರೆಫರ್ ಮಾಡಿದಾಗ ಅವ್ರ ಎಲ್ಲ ಡೀಟೇಲ್ಸ್ ನಮ್ಮ ಹತ್ರ ಇರ್ತದೆ. ಅವರು ಉಚಿತವಾಗಿ ಮತ್ತೆ ತಕ್ಕಂತೆ ಸರ್ಕಾರದಿಂದ ಬರ್ತಕ್ಕಂಥ ಯಾವ ರೀತಿ ಅನುದಾನಗಳು ಇರ್ಬೋದು, ಆದರೂ ಕೂಡ ಕೆಲವು ಎಷ್ಟೋ ಕೇಸ್ಗಳು ಅವರು ಅದರಲ್ಲಿ ಒಂದು 40%, 30% ಅವರ ಸ್ವಂತ ಖರ್ಚಿನಿಂದ ಉಚಿತವಾಗಿ ಅವರು ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ದಾರೆ. ಯಾವುದೇ ಅತಿಥಿ ದೇವೋಭವ ಅಂದಂಗೆ ಇವಾಗ ನಮ್ಮ ಡಾಕ್ಟರ್ಗಳಂತೂ ವೈದ್ಯ ದೇವೋಭವ ಅಂದಂಗೆ ಇವತ್ತು ಯಾವುದೇ ಪೇಷಂಟ್ ಹೋಗ್ಲಿ ನರಳ್ತಾ ಕಳ್ಸಕ್ಕಾಗಲಿ ವಾಪಸ್ ಅಂತ ಕಳ್ಸೋ ಕ್ವಶನ್ ಇಲ್ಲ. ಬೇರೆ ಕೆಲವು ಸಂಘ ಸಂಸ್ಥೆಗಳಿಂದ ಸಹಕಾರ ತಗೊಂಡು ಅವರು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಯಾವುದೇ ಒಂದು ಪೇಷಂಟ್ಸ್ ಬಂದರೂ ಕೂಡ ನಾವು ಅವರಿಗೆ ರೆಫರ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸದಾವಕಾಶವನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮ ನಿಮ್ಮ ನಾನು ಮನವಿ ಮಾಡ್ತಾ ನನ್ನ ಎರಡು ಮಾತುಗಳನ್ನು.